ಇವತ್ತು ಪಾಂಡುಪುರದಲ್ಲಿ ನಮ್ಮ ಮೈನಾರಿಟಿ ಇಲಾಖೆಯಿಂದ ನಾವು ಸಬ್ ಇನ್ಸ್ಪೆಕ್ಟ್ರ್ ಟ್ರೈನಿಂಗ್ ಕ್ಯಾಂಪನ್ನು ಹಮ್ಮಿಕೊಂಡಿದ್ವಿ ಈ ಮೊದಲೇ ಬಾರಿ ಇದು ನಾ ನಾಲ್ನೂರು ಜೋಟ್ಲ್ ಟೋಟಲ್ ಎರಡು ಎರಡು ಸಾವಿರದ ನೂರು ಅಪ್ಲಿಕೇಶನ್ ಬಂದಿತ್ತು ಅದ್ರಲ್ಲಿ ನಾಲ್ನೂರು ಜನನ ಆಯ್ಕೆ ಮಾಡಿದ್ವಿ ಏನೇ ಇನ್ಸ್ಪೆಕ್ಟರ್ ಪೊಲೀಸ್ ಟ್ರೈನಿಂಗ್ ಕೊಡಕ್ಕೆ ಏನಕ್ಕೆ ಅಂದರೆ ಈಗ ಸಬ್ಇನ್ಸ್ಪೆಕ್ಟ್ರದು ಕಾಲ್ ಮಾಡ್ತಾ ಇದ್ದಾರೆ ಒಂದು ಸಾವಿರ ಜನದ್ದು ಒಂದೂವರೆ ಸಾವಿರ ಜನ ಕಾಲ್ಫರ್ ಇದ್ದಾರೆ ಹಾಗಾಗಿ ಅಲ್ಪಸಂಖ್ಯಾತರದ್ದು ಇನ್ಸ್ಪೆಕ್ಟರ್ ಟ್ರೈನಿಂಗ್ ಕ್ಯಾಂಪ್ ಅಂತ ಒಂದು ಪಾಂಡುಪುರದಲ್ಲಿ ಮಂಡ್ಯದಲ್ಲಿ ಒಂದು ನೂರೈವತ್ತು ಜನಕ್ಕೆ ಹಾಕಿದ್ ಮಾಡಿದ್ವಿ ಆಮೇಲೆ ಬೆಳಗಾಮಲ್ಲಿ ನೂರ ಐವತ್ತು ಜನಕ್ಕೆ ಬೆಳಗಾಮಲ್ಲಿ ಮಾಡಿದ್ವಿ ಒಟ್ಟಾಗಿ ನಾನ್ನೂರು ಜನನ ಮಾಡಿದ್ವಿ ಟೋಟಲ್ ಅಪ್ಲಿಕೇಶನ್ ಬಂದಿದ್ದು ಎರಡು ಸಾವಿರದ ಮುನ್ನೂರು ಅಪ್ಲಿಕೇಶನ್ ಬಂದಿದ್ದರು ಅದಲ್ಲಿ ನಾ ನಾನ್ನೂರು ಜನನ ಆಯ್ಕೆ ಮಾಡ್ಕೊಂಡು ಈ ಬಾರಿ ಮೊದಲೇ ಬಾರಿ ನಮ್ಮ ಸರ್ಕಾರ ಬಂದಾದಮೇಲೆ ಸಿದ್ದರಾಮಯ್ಯವ್ರ ಮುಖ್ಯಮಂತ್ರಿ ಆದಮೇಲೆ ಈ ಸ್ಕೀಮನ್ನು ಮೊದಲೇ ಬಾರಿ ತಂದಿರೋದು ಏನಕ್ಕೆ ಅಂದರೆ ಈಗ ಇನ್ಸ್ಪೆಕ್ಟರ್ನ ಕಾಲ್ ಫಾರ್ ಮಾಡ್ತಾಯಿದ್ರೆ ಹಾಗಾಗಿ ತೊಂಬತ್ತು ದಿನ ಕ್ಯಾಂಪ್ ಇತ್ತು ಎಲ್ಲ ತೊಂಬತ್ತು ದಿನ ಕ್ಯಾಂಪಲ್ಲೇ ಇರಬೇಕು ಊಟ ತಿಂಡಿ ಇರೋದು ವ್ಯವಸ್ಥೆ ಎಲ್ಲ ಮಾಡಿದ್ವಿ ಇವತ್ತಿಗೆ ನೆನ್ನೆಗೆ ಮುಗಿತು ಅದು ಆ ಮುಗೀತು ಹಾಗಾಗಿ ಅವರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೆ ಆ ಕಾರಣಕ್ಕೆ ನಾನು ಬಂದಿದ್ದೀನಿ ರಾಜ್ಯದಲ್ಲಿ ಮತ್ತೆ ವಿಚಾರ ಯಾರು ಹೇಳಿದ್ರು ಕ್ರಾಂತಿ ಯಾಕೆ ಏನೇನು ಕ್ರಾಂತಿ ಇಲ್ಲ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಸಿದ್ದರಾಮಯ್ಯ ಮನೆ ಸಿದ್ದರಾಮಯ್ಯ ಅವ್ರು ಕೂತಿದ್ದಾರೆ ಐದು ವರ್ಷ ಅವರೇ ಮುಖ್ಯಮಂತ್ರಿ ಆಗಿರ್ತಾರೆ ನಾನಿಲ್ಲ ನನ್ನ ಜೊತೆ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ ಮಾನ್ಯ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮನೆ ಮಾಧ್ಯಮದ ಮಾಧ್ಯಮಲ್ಲಿ ಮಾತಾಡಿ ಮಾಧ್ಯಮ ಮುಖ ಮಾಧ್ಯಮ ಮುಖಾಂತರ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರೆ ಏನಕ್ಕೆ ಅಂದರೆ ಮನೆ ಮುಖ್ಯಮಂತ್ರಿಗಳು ಮೈಸೂರಲ್ಲಿ ಹೇಳಿಕೆ ಕೊಟ್ಟಿದ್ದರು ಈ ಥರ ಐದು ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ ಹೇಳಲಿಕ್ಕೆ ಮನ್ಯ ಡಿ ಕೆ ಶಿವಕುಮಾರ್ ನಮ್ಮ ಪಕ್ಷದ ಅಧ್ಯಕ್ಷರು ನಮ್ಮ ನಾಯಕರು ಅವರು ಹೇಳಿಕೆನ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಹೇಳ್ತಾರೆ ಅಂದರೆ ಸರಿ ಈಗ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ ತೀರ್ಮಾನ ಮಾಡಬೇಕಾಗಿರೋದ್ದು ಹೈಕಮಾಂಡ್ ಮಾಡಬೇಕಾಗಿರೋದು ನಾವೆಲ್ಲ ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲ ಬದ್ಧ ನಾವು ಹೈಕಮಾಂಡ್ ಗೆರೆ ಹಾಕಿದ್ದು ನಾವು ಯಾರು ಗೆರೆ ದಾಟಲ್ಲ ಈಗ ಎಲ್ಲ ಅವರವ್ರ ಅವ್ರವ್ರ ಫಾಲೋವರ್ಸ್ಗೆ ಈ ಆಸೆ ಇರ್ತದೆ ಮುಖ್ಯಮಂತ್ರಿ ಇಲ್ಲ ಅಂತ ಇಲ್ಲ ಇರ್ತದೆ ಈಗ ಮನೆ ಅಧ್ಯಕ್ಷನೇ ಅಂದುಬಿಟ್ರಲ್ಲ ಅಧ್ಯಕ್ಷ ಆದಮೇಲೆ ಬೇರೆ ಮಾತೇ ಇಲ್ಲಲ್ಲ ಯಾರ ಬಗ್ಗೆ ಯಾರು ಯಾರ ಬಗ್ಗೆ ಮಾತಾಡಕು ವ್ಯಕ್ತಿಗಿಂತ ಪಕ್ಷ ಮುಖ್ಯ ಯಾರು ಯಾರ ಬಗ್ಗೆ ಮಾತಾಡಬಾರ್ದು ಮಾತಾಡಬಾರ್ದು ಯಾರನ್ನು ಮಾತಾಡಿದ್ರೆ ಅವ್ರ ಮೇಲೆ ಕ್ರಮ ತೊಗೊತೀನಿ ಅಂತ ಹೇಳಿದರೆ ರಂಗನಾಥ್ಗೆ ನೋಟಿಸ್ ಸರ್ ಮಾಡಿದ್ದಾರೆ ನಮ್ಮ ಇಕ್ಬಾಲ್ ಹುಸೇನ್ಗೆ ನೋಟಿಸ್ ಸರ್ ಮಾಡಿದ್ದಾರೆ ಹಾಗಾಗಿ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ ಈಗ ಸದ್ಯಕ್ಕೆ ಸಿದ್ದರಾಮಯ್ಯ ಅವರ ಕುರ್ಚಿಯಲ್ಲಿ ಕೂತಿದ್ದಾರೆ ಐದು ವರ್ಷ ಅವರೇ ಮುಂದುವರಿತಾರಂತ ನಾವು ಬರೋ ಆಸೆ ಇಟ್ಕೊಂಡಿದ್ದೆವು ನಾವು ನವಂಬರ್ ಕ್ರಾಂತಿ ಆಗ್ತದೆ ಅಂತೇಳಿ ಆರೋಕ ಯಾ ಅಶೋಕ್ ಬಿ ಜೆ ಪಿ ಏನು ಕೆಲಸ ಈಗ ದಸರಾನೇ ಮಾಡಲ್ಲ ಅಂದ್ರೆ ಆರು ಅವರು ಅಶೋಕ್ ಅವರು ಹೇಳಿದ್ರು ಯಾವ ಥರ ಒಂದು ಮಾತು ಸತ್ಯ ಆಗಿದೇನು ರೀ ಒಂದು ತೋರಿಸಿ ನನಗೆ ಉದಾಹರಣೆ ಅವರು ಯಾವಾಗ ಯಾವಾಗ ಏನಾರ ಹೇಳಿದ್ರಲ್ಲ ಅದು ಒಂದು ಒಂದು ಯಾವ ಆಗಿರೋದು ಹೇಳಿ ನೀವು ಈಗ ಏನಂದ್ರು ಹೋದ ವರ್ಷ ಈ ಸಿದ್ದರಾಮಯ್ಯ ಕೊನೆ ಸಿದ್ದರಾಮಯ್ಯ ದಸರಾ ಹಬ್ಬ ಮಾಡಲ್ಲ ಬರೋ ವರ್ಷ ಅಂದರು ಮಾಡಿಲ್ವ ಸಿದ್ದರಾಮಯ್ಯ ಅವರು ಹಾಗಾಗಿ ಅವ್ರ ಪಕ್ಷದ ನೋಡ್ಕೊಳ್ಳಿ ಇಂಟ್ರಲ್ ಅವ್ರ ಪಕ್ಷದಲ್ಲಿ ಐದಾರು ಗುಂಪಾಗಿದೆ ನಮ್ಮ ಪಕ್ಷದ ವಿಚಾರ ಬಿಟ್ಟಾಗಿ ಅಂತೇಳಿ ಅವ್ರ ಪಕ್ಷನೇ ಕಿಚ್ಚಿದೆ ಇನ್ನು ಅವ್ರ ಈ ಸ ಕರ್ನಾಟಕದಲ್ಲಿ ಅಧಿಕಾರ ಬರಬೇಕಂದ್ರೆ ಕನಿಷ್ಠ ಹದಿನೈದು ವರ್ಷ ಆಯ್ತು ಇವತ್ತು ಬರೆದಿ ಮಂಡ್ಯದಲ್ಲಿ ಜಮೀರ್ ಅಹಮದ್ ಖಾನಿ ಹೇಳಿಕೆನ ಕೊಟ್ಟರೆ ಅಂತ ಬರೆದಿಕ್ಕೊಳ್ಬೇಕು ನೀವು ಇಪ್ಪತ್ತೆಂಟಲ್ಲೂ ನಮ್ಮದೇ ಸರ್ಕಾರ ಇವತ್ತೇನು ನೂರ ನಲ್ವತ್ತು ನೆಕ್ಸ್ಟ್ ನೂರೈವತ್ತು ದಾಟ್ತೀವಿ ನಾವು ನೂರೈವತ್ತು ದಾಡ್ತೀವಿ ಜನತಾ ಬೆಂಬ ಜನ ಬೆಂಬಲ ಇದೆ ನಮಗೆ ಏನಕ್ಕೆ ಅಂದರೆ ತ ಮೊನ್ನೆ ಚುನಾವಣೆಯಲ್ಲಿ ಉಪಚುನಾವಣೆ ಆಯಿತು ಮೂರು ಕಡೆ ಬಳ್ಳಾರಿ ಸಣ್ಣೂರು ಬಳ್ಳಾರಿಯಲ್ಲಿ ಒಂದಾಯಿತು ಚನ್ನಪಟ್ಟಣ ಆಯಿತು ಸಿಗ್ಗಂ ಆಯಿತು ಚನ್ ಬಳ್ಳಾರಿ ನಾವು ಗೆಲ್ತಾಯಿದ್ವಿ ಸಣ್ಣೂರು ನಾವು ಗೆಲ್ತಾಯಿದ್ವಿ ನಿರೀಕ್ಷೆ ಐತೆ ನಮಗೆ ಚನ್ನಪಟ್ಟಣ ತಮಗೆ ಗೊತ್ತಿತ್ತು ಫೈಟ್ ಇತ್ತು ನಿಖಿಲೊಲ್ಲೇ ಅಭ್ಯರ್ಥಿ ಆಗಿದ್ದರು ಬಿ ಜೆ ಪಿ ಇಬ್ಬರು ಒಂದಾದರು ಆಮೇಲೆ ಸಿಗ್ಗಂವ್ ನಮಗೆ ಭರವಸೆ ಇರಲಿಲ್ಲ ನಮಗೆ ಏನಿಗೆ ಅಂದರೆ ಬಸವರಾಜ ಮಗ ನಿಂತಿದ್ದ ನಮಗೆ ಭರವಸೆ ಇರಲಿಲ್ಲ ಅಲ್ಲಿ ಗೆದ್ದಿಲ್ಲ ನಾವು ಯಾಸೀರ್ ಖಾನ್ ಪಟ್ಟಣ ಗೆದ್ದಿಲ್ವಾ ನಾವು ಒಳ್ಳೆಯ ಸರ್ಕಾರ ಕೊಟ್ಟಿಲ್ಲ ಜನ ಗೆಲ್ಸೋರಾ ಮೂರು ಉಪಚುನಾವಣೆಯಲ್ಲಿ ನಾವು ಗೆದ್ದಿದ್ದೀವಿ ಇನ್ನು ಮುಂದೇನು ಎರಡು ಸಾವಿರದ ಇಪ್ಪತ್ತೆಂಟಲ್ಲಿ ಇವತ್ತೇನು ನೂರ ನಲ್ವತ್ತು ಇದ್ದೀವಿ ನಾವು ನೂರ ಐವತ್ತು ಮೇಲೆ ಬರ್ತೀವಿ ಬರೆದಿಕ್ಕೊಳ್ಳಿ ನೀವು ಯಾವ ಕಾರಣಕ್ಕೆ ಅದು ಯಾರು ತೀರ್ಮಾನ ಮಾಡಿ ಕೇಳಿ ಕೇಳಿ ಸರ್ ಸರ್ ಈಗ ಈಗ ನಮ್ಮ ಮನೆಯ ಅದ್ ಅಧ್ಯಕ್ಷರೇ ಹೇಳ್ಬಿಟ್ಟಿದ್ದಾರೆ ನಿನ್ನೆ ಈಗ ಸಿದ್ದರಾಮಯ್ಯ ಅವರು ಹೇಳಿಕೆ ಕೊಟ್ಟರು ಮೈಸೂರಲ್ಲಿ ನಾನೇ ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತೀನಿ ಅಂದರೆ ಪಕ್ಷ ನನ್ನ ಬದಲಾವಣೆ ಮಾಡಬೇಕಾದ್ರೆ ಹೈಕಮಾಂಡ್ ಅಂತ ಹೇಳಿದ್ದಾರೆ ಅದಕ್ಕೆ ಅಧ್ಯಕ್ಷ ಏನಂದರು ನಿನ್ನೆ ಡಿ ಕೆ ಶಿವಕುಮಾರ್ ಸಹರು ಹೌದು ಸಿದ್ದರಾಮಯ್ಯ ಅವರು ಹೇಳ್ತಾರೆ ಸರಿಯೇ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ ಹೈಕಮಾಂಡ್ ಏನು ನಿರ್ಧಾರ ತಗೊಳ್ತಾರೆ ಅದಕ್ಕೆ ನಾವೆಲ್ಲ ಬದ್ಧ ಅಂತ ನಾವೆಲ್ಲ ಹೈಕಮಾಂಡ್ ರೀ ನಾವು ನಮ್ಮ ಅಭಿ ನಮ್ಮ ಅಭಿಪ್ರಾಯ ಹೇಳ್ತೀವಿ ನಾವು ನಾನು ನಾನು ನನ್ನ ಒಂದು ನಿಮಿಷ ನನ್ನ ಅಭಿಪ್ರಾಯ ತಾವು ಮುಖ್ಯಮಂತ್ರಿ ಆಗ್ಬೇಕಂತ ಇದೆ ನನ್ನ ಅಭಿಪ್ರಾಯ ಅಂದರೆ ಮಾಡಬೇಕಾಗಿರೋ ಯಾರು ನಾನು ಮಾಡಬೇಕು ನನ್ನ ಅಭಿಪ್ರಾಯ ಹೇಳ್ಬೋದು ತಮ್ಮೆಷ್ಟೇನು ಬಾಲು ಸರ್ ತಾವು ಮುಖ್ಯಮಂತ್ರಿ ಆಗ್ಬೇಕಂತ ನನ್ನ ಆಸೆ ನನ್ನ ಅಭಿಪ್ರಾಯ ಹಾಗಾಗಿ ಸಾಧ್ಯನಾ ಅದು ತೀರ್ಮಾನ ಮಾಡಬೇಕಾಗಿರೋದು ಅವರು ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ ನೋಡಿರಿ ಹೈಕಮಾಂಡ್ ತೀರ್ಮಾನ ಮಾಡಬೇಕಾಗಿರೋದು ಅವರು ಮುಖ್ಯಮಂತ್ರಿ ಆಗಬೇಕಂತ ಆಸೆ ಇದೆ ಆಗ್ಬೇಕಂತ ನಾವು ಬಯಸ್ತೀವಿ ಅಂದರೆ ಈ ಐದು ವರ್ಷ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರ್ತಾರೆ ಎಲ್ಲ ಸಹಜ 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 ಎಲ್ಲರಿಗೂ ರೀಶಫಲ್ ಅಂತೂ ಮಾಡ್ತಾರಂಥ ಸುದ್ದಿ ಇದೆ ನವಂಬರ್ ಆದಮೇಲೆ ರೀಶಫಲ್ ಮಾಡ್ತಾರಂಥ ಸುದ್ದಿ ಇದೆ ಎಲ್ಲರಿಗೂ ಆಸೆ ಇರ್ತದೆ ಈಗ ನೂರು ನಲ್ವತ್ತು ಜನ ಇದ್ದೀವಿ ಅದನ್ನು ನನ್ನ ಸಿಕ್ಕಿ ಸೀನಿಯರ್ಸೇ ಎರಡೆರಡು ಬಾರಿ ಮೂರು ಮೂರು ಬಾರಿ ಗೆದ್ದಿರೋರು ಕನಿಷ್ಠ ಎಪ್ಪತ್ತು ಜನ ಮೇಲೆ ಅರ್ಧ ಅರ್ಧ ಅರ್ಧಕ್ಕಿಂತ ಮೇಲೆ ಇದ್ದಾರೆ ಎಲ್ಲರಿಗೂ ಆಸೆ ಇರ್ತದ ಒಂದು ಸತಿ ನಮಗೂ ಅವಕಾಶ ಸಿಗಬೇಕು ನಾವು ಮಂತ್ರಿ ಆಗಬೇಕಂತ ಅದನ್ನು ತಪ್ಪೇನಿಲ್ಲ ಅಲ್ಲ ಅದಕ್ಕೆಲ್ಲ ಏನಿದ್ರೂ ಅಲ್ಲಿ ತೀರ್ಮಾನ ಮಾಡೋರು ಯಾರು ಮನೆ ಮುಖ್ಯಮಂತ್ರಿಗಳು ಮನೆ ಅಧ್ಯಕ್ಷ ಆದಂಥ ಡಿ ಕೆ ಶಿವಕುಮಾರ್ ಅವರು ನಮ್ಮ ಹೈಕಮಾಂಡ್ ಅವರು ತೀರ್ಮಾನ ಏನಕ್ಕೆ ಈಗ ಬಿ ಜೆ ಪಿಗೆ ಬೇರೆ ಕೆಲಸ ಏನು ರೀ ಅವ್ರು ಯಾವತ್ತನ ಬೀರಿದ್ದು ಬಿ ಜೆ ಪಿಯವರು ನಾವು ಇಂಥ ಅಭಿವೃದ್ಧಿ ಕೆಲಸ ನಾವು ಅಂತ ಗಂಟೆ ಘೋಷ ಹೋಗಿ ನಾವು ಹೇಳ್ತೀವಿ ಸಿದ್ದರಾಮಯ್ಯ ಎರಡು ಸಾವಿರದ ಹದಿಮೂರಿಂದ ಹಿಡ್ಕೊಂಡು ಎರಡು ಸಾವಿರದ ಹದಿನೆಂಟುವರೆಗೂ ಮುಖ್ಯಮಂತ್ರಿ ಆಗಿದ್ದರು ಇಂಥ ಭಾಗ್ಯಗಳು ಕೊಟ್ಟರು ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಹಿಡ್ಕೊಂಡು ಈಗ ಮುಖ್ಯಮಂತ್ರಿ ನಮ್ಮ ಸರ್ಕಾರ ಇದೆ ನಾವು ಇಂಥ ಕಾರ್ಯಕ್ರಮ ಕೊಡ್ತೀವಿ ಅಂತ ಹೇಳಿದ್ವಿ ಬಿ ಜೆ ಪಿಯವರು ಇಡೀ ದೇಶದಲ್ಲಿ ನನ್ನ ನಮ್ಮ ರಾಜ್ಯದ್ದು ಮಾತಾಡ್ತಾರಲ್ಲ ನಾನು ಇಡೀ ದೇಶದಲ್ಲಿ ಬಿ ಜೆ ಪಿಯವರು ಅವ್ರ ಕಾರ್ಯಕ್ರಮನ ತೋರಿಸಿ ಮಾತಾಡಿದಾರ ಕಾರ್ಯಕ್ರಮ ಸೊನ್ನೆ ಬರೆಯವ್ರಿಗೇನು ಹಿಂದೂ ಮುಸಲ್ಮಾನ್ ಹಿಂದೂ ಮುಸಲ್ಮಾನ್ ಅವ್ರು ಯಾವ ಹಿಂದೂ ಬೇಕಾಗಿಲ್ಲ ಯಾವ ಮುಸಲ್ಮಾನೂ ಬೇಕಾಗಿಲ್ಲ ಅವ್ರು ಬೇಕಾಗಿರೋದು ಕುರ್ಚಿ ಯಾವುದೇ ನಾವು ಮಾಡಬೇಕು ತಾನೆ ಈಗ ಪ್ರಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ಏನಂತ ಘೋಷಣೆ ಮಾಡಿದ್ರು ಎಲ್ಲ ಅಕೌಂಟಲ್ಲಿ ಹದಿನೈದು ಲಕ್ಷ ಹಾಕ್ತೀನಂದರು ಹದಿನೈದು ಪೈಸೆ ಹಾಕಿದಾರಾ ಬರೀ ಮಾತಿಂದ ಘೋಷಣೆ ನಾವು ಐದು ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ವಿ ಏನಂದರು ಇದೇ ವಿರೋಧ ಪಕ್ಷದವರು ಇದೇ ಅಶೋಕ್ ಅವರು ಏನಂದರು ಈ ಗ್ಯಾರಂಟಿಗಳು ಸಾಧ್ಯ ಆಗೋಲ್ಲ ಈ ಗ್ಯಾರಂಟಿಗಳು ಕೊಡಬೇಕಾದ್ರೆ ಐವತ್ತೈದರಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ ಈ ಬರೀ ರಾಜಕೀಯ ಭಾಷಣ ಮಾಡಿದ್ದಾರೆ ಈ ಗ್ಯಾರಂಟಿಗಳು ಕೊಡೋಕ್ಕಾಗಲ್ಲ ಅಂದರು ನಾವು ಬಂದಿದ್ದ ಸರ್ಕಾರ ಒಂದೇ ತಿಂಗಳಲ್ಲಿ ಗ್ಯಾರಂಟಿಗಳು ಐದು ಗ್ಯಾರಂಟಿ ಅದ್ರ ಜೊತೇಲಿ ಆರನೇ ಗ್ಯಾರಂಟಿ ಅಂತೀವಿ ಇವ್ರು ಇವ್ರದೇ ಸರ್ಕಾರ ಇತ್ತಿಲ್ಲ ಬಿ ಜೆ ಪಿ ಸರ್ಕಾರ ಇತ್ತಿಲ್ಲ ಸಿದ್ದರಾಮಯ್ಯ ಇರುವಾಗಲೇ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇಲ್ವಾಗ ಸ್ಲಮ್ ಬೋರ್ಡಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ತು ಮನೆಗಳು ಸ್ಯಾಂಕ್ಷನ್ ಮಾಡಿದರು ಅದಾದಮೇಲೆ ಎ ರಾಜೀವ್ ಗಾಂಧಿ ಎ ಎಚ್ ಪಿ ಸ್ಕೀಮ್ ಅಂತ ಅಲ್ಲಿ ನಲ್ವತ್ತೇಳು ಸಾವಿರದ ಎಂಟುನೂರ ಅರವತ್ತು ಮನೆಗಳು ಸ್ಯಾಂಕ್ಷನ್ ಮಾಡಿದ್ರು ಒಟ್ಟಾಗಿ ಎರಡು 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 ಲಕ್ಷದ ಮೂವತ್ತು ಸಾವಿರ ಮನೆಗಳು ಸಿದ್ದರಾಮಯ್ಯ ಇರುವಾಗ ಹಿಂದಿನ ಸರ್ಕಾರದಲ್ಲಿ ಸ್ಯಾಂಕ್ಷನ್ ಮಾಡಿದ್ರು ಒಂದು ಮನೆ ಕಡಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ ಕೇಂದ್ರ ಸರ್ಕಾರ ಏನು ಮಾಡ್ತಾರೆ ಪ್ರಧಾನಮಂತ್ರಿ ಆವಾಸ್ ಯೋಜನಾ ಅಂತೇಳ್ಬಿಟ್ಟು ಒಂದೂವರೆ ಲಕ್ಷ ಕೊಡ್ತಾರೆ ಅದಕ್ಕೆ ಜಿ ಎಸ್ ಟಿ ಹಾಕಿ ಬಡವ್ರ ಮನೆಗೆ ಒಂದು ಲಕ್ಷದ ಮೂವತ್ತೆಂಟು ಸಾವಿರ ವಾಪಸ್ ತೊಗೊತವ್ರೆ ಆ ಕಾಂಡಕ್ಕೆ ಮನೆಗಳು ಕಂಪ್ಲೀಟ್ ಆಗ್ತಾಯಿಲ್ಲ ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾಯಿದ್ರು ರಾಜ್ಯ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾಯಿದ್ರು ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದರೆ ಎಷ್ಟು ನಾಲ್ಕೂವರೆ ಲಕ್ಷ ಬೆನಿಫಿಷರಿ ಕೊಡೋಕ್ಕೆ ಸಾಧ್ಯ ಆಗ್ತಾಯಿಲ್ಲ ನನಗೆ ಅವಕಾಶ ಕೊಟ್ಟಾದ್ಮೇಲೆ ನಮ್ಮ ಪಕ್ಷ ನಂಗೆ ಮಂತ್ರಿ ಮಾಡಿದಾಗ ನನಗೆ ಅವಕಾಶ ಮೇಲೆ ನನ್ನ ಮಾಹಿತಿ ಬಂದಾದಮೇಲೆ ನಾನು ಹೆಂಗಪ್ಪ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತರೋದು ಇದು ಅಂದರೆ ಗ್ಯಾರಂಟಿಗಳಿಗೆ ಐವತ್ತೈದಿಂದ ಅರವತ್ತು ಸಾವಿರ ಕೊಟ್ಟಿ ಆಗ್ತದೆ ಈ ಮನೆಗಳು ಕಂಪ್ಲೀಟ್ ಮಾಡಬೇಕಾದ್ರೆ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಕಂಪ್ಲೀಟ್ ಮಾಡಬೇಕಾದ್ರೆ ಕನಿಷ್ಠ ಒಂಬತ್ತುವರೆ ಸಾವಿರ ಕೋಟಿ ಬೇಕಾಗ್ತದೆ ಹೆಂಗೆ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತರೋದಂತ ಧೈರ್ಯ ಮಾಡಿ ಮುಖ್ಯಮಂತ್ರಿ ಗಮನಕ್ಕೆ ತಂದೆ ಸರ್ ಹಿಂದಿನ ಸರ್ಕಾರದಲ್ಲಿ ತಾವೇ ಮುಖ್ಯಮಂತ್ರಿ ಇರುವಾಗ ಈ ಮನೆಗಳು ಸ್ಯಾಂಕ್ಷನ್ ಆಗಿದ್ದು ಪಾಪ ಬಡವರು ಬೀದಿಯಲ್ಲಿದ್ದಾರೆ ಸರ್ ಅವ್ರು ನಾಲ್ಕು ಲಕ್ಷ ಕೊಡೋಕೆ ಸಾಧ್ಯ ಆಗೋಲ್ಲ ನಾವೇ ಸರ್ಕಾರ ವತಿಯಿಂದ ಕೊಡಬೇಕಾಗ್ತದೆ ಕೊಡಬೇಕಾಗ್ತದೆ ಅಂತ ಮನೆ ಮುಖ್ಯಮಂತ್ರಿ ಗಮನಕ್ಕೆ ಮಾ ತಂದೆ ಮನೆ ಮುಖ್ಯಮಂತ್ರಿಗಳು ಎರಡು ಮೂರು ಮೀಟಿಂಗ್ ಮಾಡಿ ನೀನು ಹೇಳ್ತಾರೆ ಸತ್ಯ ಹಾಕೋಣ ಇದು ಬಡವರು ಕೊಡೋಕೆ ಸಾಧ್ಯ ಆಗಲ್ಲ ಅದು ಕಷ್ಟ ಆಗಲಿ ತೊಂದರೆ ಆಗಲಿ ಬ ದುಡ್ಡನ್ನು ನಾನು ಸರ್ಕಾರ ವತಿಯಿಂದ ಕೊಡ್ತೀನಿ ಮನೆಗಳು ಕಂಪ್ಲೀಟ್ ಮಾಡಿ ಅಂತ ಓದ್ ಫೆಬ್ರವರಿಯಲ್ಲಿ ಕ್ಯಾಬಿನೆಟ್ ತಂದು ಅಪ್ರೂವ್ ಮಾಡಿ ಐನೂರು ಕೋಟಿ ಕೊಟ್ಟಿದ್ದ ಕಾರಣಕ್ಕೆ ನಾವು ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ಕೊಟ್ಟರು ಕೊಟ್ವಿ ಏನಕ್ಕೆ ಬಿ ಜೆ ಪಿಯವ್ರು ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ ಅವ್ರ ಸರ್ಕಾರ ಇತ್ತಿಲ್ಲ ನಾಲ್ಕು ವರ್ಷ ಅವ್ರಿಗೆ ಬಡವ್ರ ಬಗ್ಗೆ ಕಾಲೇಜಿ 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 ಕಾಲೇಜಿರಲಿಲ್ಲವಾ ಹಾಂ ಸಿದ್ದರಾಮಯ್ಯಗೆ ಮಾತ್ರನಾ ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರನಾ ಬಡವ್ರ ಬಗ್ಗೆ ಕಾಲೇಜಿ ಈಗ ಬರೋ ತಿಂಗಳಲ್ಲಿ ನವಂಬರ್ ಇಪ್ಪತ್ತೊಂಬತ್ತು ಮಾನ್ಯ ಮುಖ್ಯಮಂತ್ರಿಗಳು ಡೇಟ್ ಕೊಟ್ಟಿದ್ದಾರೆ ನಲ್ವತ್ತೆರಡು ಸಾವಿರದ ಮುನ್ನೂರ ನಲ್ವತ್ತೈದು ಮನೆಗಳು ಕೊಡ್ತಾ ಏನಕ್ಕೆ ಬಿ ಜೆ ಪಿಯವ್ರು ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ ಏನಾರ ಬಿ ಜೆ ಪಿಯವರು ಸ್ಲಮ್ ಬೋರ್ಡಲ್ಲಿ ಇವತ್ತು ಮಾಧ್ಯಮ ಮಾಧ್ಯಮ ಮುಂದೆ ಇದ್ದೆ ನಾನು ಸ್ಲಮ್ ಬೋರ್ಡಲ್ಲಿ ರಾಜೀವ್ ಗಾಂಧಿಯಲ್ಲಿ ಏನಾರ ಒನ್ ಮನೆ ಬಿ ಜೆ ಪಿ ಅವ್ರು ಕೊಟ್ಟಿದ್ದರೆ ದೇವರನ್ನೇ ಹೇಳ್ತೀನಿ ನಾನು ರಾಜಕೀಯಿಂದ ನಿವೃತ್ತಿ ತಗೊಳ್ತೀನಿ ನಾನು ಸಾಬೀತು ಮಾಡಲಿ ಇಷ್ಟೆಲ್ಲ ಅಶೋಕ್ ಮಾತಾಡ್ತಾರಲ್ಲ ಚಾಲೆಂಜ್ ನಾಳೆನೇ ರಾಜೀನಾಮೆ ಸ್ಲಮ್ಮಲ್ಲಿ ಇಂಥದ್ದು ನಾವು ಇಷ್ಟು ಮನೆ ಅಂತ ಸಾಬೀತು ಮಾಡಿಬಿಡಿ ನಾಳೆನೇ ರಾಜೀನಾಮೆ ಕೊಡ್ತೀರಪ್ಪ ನಾನು ರಾಜಕೀಯಿಂದ ರಾಜಕೀಯಿಂದ ನಿವೃತ್ತಿ ತೊಗೊಂತೀನಿ ನಾನು ಬಿ ಜೆ ಪಿಯವ್ರಿಗೆ ಬಿ ಜೆ ಪಿ ಮುಖಂಡರಿಗೆ ವಿಜೇಂದ್ರ ಅವರು ಅವನ ವಿಜೇಂದ್ರವ್ರಿಗೂ ಚಾಲೆಂಜ್ ಮಾಡ್ತಾಯಿದ್ದೀನಿ ಅಶೋಕ್ ಅವ್ರಿಗೂ ಹೇಳ್ತಾ ಇದ್ದೀನಿ ನಾನು ಒಂದು ಮನೆ ಎರಡು ಸಾವಿರದ ಹತ್ತೊಂಬತ್ತಿಂದ ಹೇಳ್ಕೊಂಡು ಇಪ್ಪತ್ತ್ಮೂರವರೆಗೂ ಅವ್ರು ಇದ್ರಲ್ಲ ಒಂದು ಮನೆ ಸ್ಲಮ್ ಬೋರ್ಡಲ್ಲಿ ಕೊಟ್ಟಿದ್ದಂಥ ಅವ್ರು ಸಾಬೀತುಪಟ್ಟುಬಿಟ್ರೆ ನಾನು ರಾಜಕೀಯದಿಂದ ನಿರ್ವಹಿತ ತಗೊಳ್ತೀನಿ ಆಮೇಲೆ ಮಂತ್ರಿ ಸ್ಥಾನಕ್ಕೆ ನಾಳೆ ಬೆಳಗ್ಗೆ ಇವತ್ತು ಸಾಬೀತು ಮಾಡಲಿ ಇವತ್ತು ಸಂಜೆನ ರಾಜೀನಾಮೆ ಕೊಡ್ತೀನಿ ಆಮೇಲೆ ಬೇರೆಯವ್ರು ಹಂಗಲ್ಲ ನಾನು ಬೇರೆಯವ್ರ ಹಂಗಲ್ಲ ಇವೆಲ್ಲ ಡಂಗ್ ಹೊಡಿತಾರಿಲ್ಲ ಡಂಗಿಲ್ಲ ಇವತ್ತು ಸಾಬೀತು ಮಾಡಲಿ ಅವ್ರು ಸಾಬೀತು ಪಡಲಿ ಸಾಯಂಕಾಲ ರಾಜ್ಪಾಲರ ಮನೆಗೆ ಹೋಗಿ ರಾಜೀನಾಮೆ ಕೊಡ್ತೀನಿ ಇವತ್ತು ಸಂಜೆ ರೀ ರಾಜೀನಾಮೆ ಕೊಡ್ತೀನಿ ಕೇಳಿರಿ ತಾಕತ್ತು ದಮ್ಮ ಇದೆಯಂತ ಅಶೋಕ್ ಮಾತಾಡ್ತಾರೆ ತಾಕತ್ತು ದಮ್ಮು ಇದೇ ಕೇಳಿ ಅವ್ರಿಗೆ ಅಲ್ಲ ನಮ್ಮ ಮಾಹಿತಿ ಬಂತು ಅದು ಆಗಬಾರ್ದಾಗಿತ್ತು ಅದು ನೋಡ್ರಿ ಯಾವತ್ತೂ ನಮ್ಮ ದೇ ನಮ್ಮ ದೇಶ ನಮ್ಮ ರಾಜ್ಯ ದೇಶದಲ್ಲೂ ನಮ್ಮ ರಾಜ್ಯ ಎಲ್ಲ ಒಟ್ಟಾಗಿ ಬಾಡ್ತಾ ಒಂದು ದೇಶ ಪ್ರೀತಿಯಿಂದ ಬಾಡ್ತಿರೋದು ಆ ಘಟನೆ ಆಗಬಾರ್ದಾಗಿತ್ತು ಆ ಘಟನೆ ಅಂತ ಕೇಳಿ ನನಗೂ ಒಂದು ನೋವಾಯ್ತು ಇದು ಯಾರು ಆಗದವ್ರು ಅವ್ರು ಮಾಡ್ತಾರಿದ್ರು ಆಗಬಾರ್ದು ರೀ ಇಂಥದ್ದೆಲ್ಲ ಘಟನೆ ನಾವೆಲ್ಲ ಒಂದೇ ರೀ ನಾವು ಯಾರೂ ಹುಟ್ಟುವಾಗ ಹುಟ್ಟಲ್ಲ ಅಮ್ಮ ತಾಯಿ ನಾನು ಮುಸಲ್ಮಾನ ಆಗಿಬಿಡ್ಬೇಕು ನಾನು ಹಿಂದೂ ಆಗಿಬಿಡ್ಬೇಕಂತ ಆ ಧರ್ಮದಲ್ಲಿ ಹುಟ್ಟಿದ್ದೀವಿ ಯಾರೂ ಕೇಳಿ ಹುಟ್ಟಲ್ಲ ನಾನು ಹಿಂದೂ ಹುಟ್ಟಬೇಕು ಮುಸಲ್ಮಾನ ಆಮೇಲೆ ರಾಜಕಾರಣಗಳು ಒಂದು ಕಿವಿ ಮಾತು ಹೇಳ್ತೀನಿ ನಾನು ನಿಮ್ಮ ಮಾಧ್ಯಮ ಮುಖಾಂತರ ಯಾರಾನ ರಾಜಕೀಯ ರಾಜಕೀಯಕ್ಕೆ ಬಂದಾದಮೇಲೆ ದಯಮಾಡಿ ಜಾತಿ ಜಾ ಜಾತಿ ಮಾಡೋಕ್ಕೆ ಹೋಗ್ಬೇಡಿ ಏನಕ್ಕೆ ಅಂದರೆ ಜನ ನಮ್ಮನ್ನ ನಂಬಿಡ್ತಾರೆ ನೀವು ಹಂಗೂ ಜಾತಿ ಮಾಡಂಗಿದ್ರೆ ಮನೆಯಲ್ಲಿ ಕುತ್ಕೊಂಡು ಜಾತಿ ಮಾಡ್ಕೊಳ್ಳಿ ರಾಜಕೀಯಕ್ಕೆ ಬಂದಾದಮೇಲೆ ಜಾತಿ ಮಾಡಿಕೊಡ್ದು ಏನಕ್ಕೆಂದರೆ ನಮ್ಮನ್ನ ಲಕ್ಷಾಂತ ಜನ ನಂಬಿರ್ತಾರೆ ನಾವೇನಾರು ರಾಜಕೆಗೆ ಬಂದು ಜಾತಿ ಮಾಡಿದ್ರೆ ನಮ್ಮ ಮಕ್ಕಳು ನಾವಿಲ್ಲ ನಮ್ಮ ಮಕ್ಕಳು ಹುಳ ಬಿಚ್ಚಾಯ್ತಾರೆ ಟೈಮ್ ಲೈನ್ ಕನ್ನಡ ಹಾಗೂ ಯೂಟ್ಯೂಬ್ ಫೇಸ್ಬುಕ್ ಇನ್ಸ್ಟಾಗ್ರಾಮ್ನಲ್ಲಿ ಜಾಹೀರಾತನ್ನು ನೀಡಲು ಕೂಡಲೇ ಈ ನಂಬರ್ಗೆ ಕರೆ ಮಾಡಿ